ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 27. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ಚಳುವಳಿ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸರೋಜಮ್ಮ, ಮಹದೇವಮ್ಮ, ಗಿರಿಜಾ, ಜಗನ್ನಾಥ್, ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ತಾಲೂಕು ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ಜಿಲ್ಲಾ ಸಮಿತಿ, mysuru ಜಿಲ್ಲೆ. ಮನವಿ ಪತ್ರ 27/1/2025. ಇವರಿಗೆ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು, mysuru ಜಿಲ್ಲೆ. ಸನ್ಮಾನ್ಯರೇ, ಪ್ರಸಕ್ತ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಪ್ರಿಯಾಂಕಾ ಗಾಂಧಿ ಘೋಷಿಸಿದ 6ನೇ ಗ್ಯಾರಂಟಿಯಂತೆ ಗೌರವಧನ ಹೆಚ್ಚಿಸುವಂತೆ ಕೋರಿ ಮಹಿಳೆಯರು ಮತ್ತು ಮಕ್ಕಳ ಅಭಿವೃದ್ಧಿಗಾಗಿ ಸರ್ಕಾರ ಜಾರಿಗೊಳಿಸಿರುವ ಕಲ್ಯಾಣ ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ 1975ರಲ್ಲಿ ರೂಪಿಸಿರುವ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯು 50 ವರ್ಷ ಸಾಗಿ ಸುವರ್ಣ ಸಂಭ್ರಮದತ್ತ ಮುಂದಡಿ ಇಡುತ್ತಿದೆ. ರಾಜ್ಯದ 1,40,000 ಅಂಗನವಾಡಿ ಮಹಿಳಾ ನೌಕರರು ಸೇರಿದಂತೆ ದೇಶದಲ್ಲಿ 28 ಲಕ್ಷದಷ್ಟು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ದೀನ ದುರ್ಬಲ ವರ್ಗದ ಮಕ್ಕಳ ಪೌಷ್ಟಿಕ ಆಹಾರ, ಲಾಲನೆ ಪಾಲನೆ, ಆರೋಗ್ಯ, ಶಾಲಾ ಪೂರ್ವ ಶಿಕ್ಷಣ ನೀಡುವುದು ಸೇರಿದಂತೆ ಗರ್ಭಿಣಿ ಬಾಣಂತಿಯರ ಪೂರಕ ಪೌಷ್ಟಿಕ ಆಹಾರ ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ ಮೂಲಕ ಮಕ್ಕಳು ಮತ್ತು ಮಹಿಳೆಯರಲ್ಲಿ ಅಪೌಷ್ಟಿಕತೆ ಹಾಗೂ ರಕ್ತಹೀನತೆಯಂತಹ ಸಮಸ್ಯೆಗಳನ್ನು ನಿವಾರಿಸಲು ಸೈನಿಕರಂತೆ ಸೇವೆ ಸಲ್ಲಿಸುತ್ತಿದ್ದಾರೆ. ಆದರೆ ನಿಸ್ವಾರ್ಥತೆಯಿಂದ ದುಡಿಯುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ದುಡಿಮೆಗೆ ತಕ್ಕ ಪ್ರತಿಫಲ ದೊರೆಯುತ್ತಿಲ್ಲ. ಕನಿಷ್ಠ ಪ್ರಮಾಣದ ಗೌರವಧನ ನೀಡುವ ಮೂಲಕ ಸರ್ಕಾರಗಳು ಅವರ ಕೆಲಸವನ್ನು ಕೇವಲ ಗೌರವ ಸೇವೆ ಎಂದು ಪರಿಭಾವಿಸಿ ಬದುಕಲು ಬೇಕಾದಷ್ಟು ಸಂಭಾವನೆ ನೀಡದೆ ಶೋಷಣೆ ಮಾಡಲಾಗುತ್ತಿದೆ. ಈ ಬಗ್ಗೆ ಗುಜರಾತ್ ಉಚ್ಚ ನ್ಯಾಯಾಲಯ ಇತ್ತೀಚೆಗೆ ನೀಡಿರುವ ತೀರ್ಪಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಕನಿಷ್ಠ ವೇತನ ನಿಗದಿಗೊಳಿಸಿ ಜಾರಿಗೊಳಿಸಬೇಕೆಂದು ನಿರ್ಧರಿಸಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಈ ಹಿಂದೆ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯಂತೆ ಹಾಗೂ ಖಾನಾಪುರದಲ್ಲಿ ಪ್ರಿಯಾಂಕಾ ಗಾಂಧಿಯವರು ಘೋಷಿಸಿದ 6ನೇ ಗ್ಯಾರಂಟಿಯಂತೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮಾಸಿಕ 15,000 ಹಾಗೂ ಸಹಾಯಕಿಯರಿಗೆ 10,000 ಗೌರವಧನ ನೀಡಬೇಕೆಂದು ಒತ್ತಾಯಿಸುತ್ತೇವೆ. 2022ರಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನಂತೆ ನಿವೃತ್ತರಾದ ಎಲ್ಲ ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಗ್ರಾಚ್ಯುಟಿ ಸೌಲಭ್ಯ ಜಾರಿಗೊಳಿಸಬೇಕು ಹಾಗೂ ಗುಜರಾತಿನ ಉಚ್ಚ ನ್ಯಾಯಾಲಯ ತನ್ನ ಇತ್ತೀಚಿನ ತೀರ್ಪಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಸೇವೆಯನ್ನು ನಾಗರಿಕ ಸೇವೆಗೆ ಸಮಾನವಾಗಿ ಪರಿಗಣಿಸಬೇಕೆಂಬ ನಿರ್ದೇಶನದ ಹಿನ್ನೆಲೆಯಲ್ಲಿ ಕ್ರಮವಾಗಿ ಸಿ ಮತ್ತು ಡಿ ದರ್ಜೆ ನೌಕರರ ಸ್ಥಾನಮಾನ ನೀಡುವ ಮೂಲಕ ಕಾಯಂಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ಒತ್ತಾಯಿಸುತ್ತದೆ. ದಯಮಾಡಿ ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಗೌರವಧನ ಹೆಚ್ಚಿಸಿ ಗ್ರಾಚ್ಯುಟಿ ಸೌಲಭ್ಯವನ್ನು ನಿವೃತ್ತರಾದ ಎಲ್ಲರಿಗೂ ಅನ್ವಯಿಸುವಂತೆ ಜಾರಿಗೊಳಿಸಬೇಕೆಂದು ಕೋರುತ್ತೇವೆ. ವಂದನೆಗಳೊಂದಿಗೆ mysuru ಜಿಲ್ಲೆ ತಮ್ಮ ವಿಶ್ವಾಸಿಗಳು, mysuru ಜಿಲ್ಲಾ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಮುಖಂಡರುಗಳು ಈ ಒಂದು ಮನವಿ ಪತ್ರನ ಈ ದಿನ ನಾವು ನಮ್ಮ DC ಅವರ ಮೂಲಕ, ಮೈಸೂರಿನ ಮಾನ್ಯ DC ಅವರ ಮೂಲಕ ಸರ್ಕಾರಕ್ಕೆ ತಲುಪಿಸ್ಕೊಡ್ಬೇಕಂತ ಹೇಳಿ ಕೇಳ್ಕೊಂತ ಈ ಒಂದು ಮನವಿ ಪತ್ರನ ನಾವೆಲ್ಲರೂ ಸೇರಿ ನಮ್ಮ ಸರ್ ಅವರಿಗೆ ಕೊಡ್ತಾ ಇದ್ದೀವಿ.
ನನ್ನ ಹೆಸರು ಜಗನ್ನಾಥ ಅಂತೇಳಿ, mysuru ಜಿಲ್ಲೆ ಅಂಗನವಾಡಿ ಕಾರ್ಯಕರ್ತರ ಸಂಘದ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಏನು ಈ ಒಂದು ರಾಜ್ಯ ಸರ್ಕಾರ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕರಿಗೆ ಆಶ್ವಾಸನೆ ಕೊಟ್ಟಿತ್ತು, ಆ ಆಶ್ವಾಸನೆಯಿಂದ ಹಿಂದೆ ಓಡ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಕಾರಣ ಏನು ಅಂತಂದರೆ, ಅಸೆಂಬ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಖಾನಾಪುರದಲ್ಲಿ ಪ್ರಿಯಾಂಕಾ ವಾದ್ರಾ ಅವರು ಆಶ್ವಾಸನೆ ಕೊಟ್ಟಿದ್ದು, ಇದು ಆರನೇ ಗ್ಯಾರಂಟಿ ಅಂತೇಳಿ. ಆರನೇ ಗ್ಯಾರಂಟಿ ನಾವು ಅಂದ್ಕೊಂಡ್ವಿ, ನಾವು ಅವ್ರಿಗಾಗಿ ಕೆಲಸ ಮಾಡಿ ಓಟ್ ಹಾಕಿ ಎಲ್ಲ ಮಾಡಿ ಆದಮೇಲೆ ಕೊನೆಗೆ ನೋಡಿದ್ರೆ 6 ಇಲ್ಲ 7 ಇಲ್ಲ ಯಾವುದೂ ಇಲ್ಲ. ಬಟ್ ಬರೀ ಟಾಟಾ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಹೊರತು ಮಾತುಕತೆ ಕರೆದಾಗಲೂ ಕೂಡ ಸೌಜನ್ಯಯುತವಾಗಿ ಸರ್ಕಾರ ನಡ್ಕೋತಾರ ಇವತ್ತು. ಕಾರಣ ಏನು ಅಂತಂದರೆ, ಈ ದಳ ಸೇರಿದ ಮೇಲೆ ಏನು ಅಂತ ಹೇಳ್ತಾರೆ ಒಂದು ಗಾದೆ, ಆ ಥರ ಆಗೋಗ್ಬಿಟ್ಟಿದೆ ಈಗ. ಅದು ಸರಿ ಇಲ್ಲ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ನ್ಯಾಯ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಇಲ್ಲಿ ಗಂಟ ನ್ಯಾಯ ಸಿಗಲೇ ಇಲ್ಲ. ಅದು ಏನೋ ಕರೆದು ಮಾತಾಡ್ತಾರೆ ಸೌಜನ್ಯಕ್ಕೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಕೂಡ ಆಗ್ತಾ ಇಲ್ಲ, ಇಲ್ಲಿ ಏನೂ ಆಗಿಲ್ಲ. ಇವತ್ತಿನ ಬೆಲೆ ಏರಿಕೆ ದಿನಗಳಲ್ಲಿ ಜೀವನ ಮಾಡೋದೇ ಭಾಳ ಕಷ್ಟ ಇದೆ. ಇವತ್ತು ಕೊಡೋದು ಒಂದು 11,000 ಏನು ಕೊಡ್ತಾರೆ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಏನು 6,000 ಕೊಡ್ತಾರೆ, ಅದು ಯಾವುದಕ್ಕೂ ಬರಲ್ಲ ಇವತ್ತು. ಕಾರಣ ಏನು ಅಂತಂದರೆ, ಎಲ್ಲ ಬೆಲೆಯೂ ಏರ್ತಾ ಇದೆ, ಜೊತೆಗೆ ವಿದ್ಯಾಭ್ಯಾಸದ ಬೆಲೆಯೂ ಕೂಡ ಇವತ್ತು ಏರ್ತಾ ಇದೆ. ಶಾಲೆಗಳಲ್ಲಿ ಸ್ಕೂಲ್ಗಳಲ್ಲಿ ಸೇರಿಸೋದಕ್ಕೆ ಆಗ್ತಾ ಇಲ್ಲ ಇವತ್ತು. ಬಡವರು ಬಡವರು ಆಗ್ತಾನೆ ಇದ್ದಾರೆ, ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಇದ್ದಾರೆ. ಬಡವ್ರ ಬಗ್ಗೆ ಏನು ಕಾಳಜಿ ಇದೆ ನಾನಂತೂ ಅನ್ಕೊಂಡಿಲ್ಲ ಈ ಸರ್ಕಾರದಲ್ಲಿ. ಯಾಕೆ ಅಂತಂದರೆ ಬಡವ್ರ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಈ ಸರ್ಕಾರದವ್ರು ಇವತ್ತು. ಅದನ್ನು ನಿಲ್ಲಿಸಬೇಕು ಸರ್ಕಾರದವರು. ಆದ ಕಾರಣ ಅದನ್ನೆಲ್ಲ ಪ್ರತಿಭಟನೆ ನಾವು ಮಾಡಿ ಇವತ್ತು ನಾವು ಈ ದಿನ ಇಲ್ಲಿ ಒಂದು ಮೆಮೊರಂಡಮ್ DC ಅವರಿಗೆ ತಲುಪಿಸ್ತಾ ಇದ್ದೀವಿ. ಅದನ್ನು ಸರ್ಕಾರ ತಲುಪಿಸ್ಬೇಕು ಅಂತೇಳಿ. ಆಮೇಲೆ ಅಲ್ಲಿಂದ ಮುಂದಕ್ಕೆ ಬರೋ ತಿಂಗಳು 3ನೇ ತಾರೀಕು ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದರ ಉದ್ದೇಶ ಏನು ಅಂತಂದರೆ, ಸರ್ಕಾರ ಕರೆದು ಮರ್ಯಾದೆ ಮಾತಾಡ್ಸ್ಬೇಕು ನಮ್ಮನ್ನ. ಬರೀ ಮೂಗ್ಗೆ ತುಪ್ಪ ಸೋರ್ಬಿಟ್ಟು ಕಳಿಸ್ಬಿಡೋದಲ್ಲ ಅದು. ಏನು ಅವ್ರು ಒಪ್ಕೊಂಡಿದ್ದಾರೆ 6ನೇ ಗ್ಯಾರಂಟಿ ಅಂತ ಏನು ಜೋರಾಗಿ ಘೋಷಣೆ ಮಾಡ್ಕೊಂಡು ಓಡಾಡಿದ್ರಲ್ಲಪ್ಪ, ಅದನ್ನು ಜಾರಿ ತರಬೇಕು ಅಂತ ಹೇಳೋದಕ್ಕೆ ನಾವು ಓಡಾಡ್ತಾ ಇರೋದು. ಅದು ಅಹೋರಾತ್ರಿ ಚಳವಳಿ ನಡೀತದೆ ಈ ಸರಿ. ಎಲ್ಲರೂ ಕೂಡ ಬೇಸತ್ತು ಹೋಗಿದ್ದಾರೆ ಈ ಸರ್ಕಾರದಲ್ಲಿ. ಯಾರು ಕೂಡ ಜೀವನ ಮಾಡೋಕ್ಕೆ ಆಯ್ತಲ್ಲ ಇವತ್ತು, ಯಾರು ಬದುಕೋದಕ್ಕೆ ಆಯ್ತಲ್ಲ ಇವತ್ತು. ಯಾವ MLAಗಳ ಮೇಲೆ ವಿಶ್ವಾಸ ಇಡಂಗಿಲ್ಲ, ಯಾವ ಮಂತ್ರಿಗಳ ಮೇಲೆ ವಿಶ್ವಾಸ ಇಡಂಗಿಲ್ಲ. ಆ ಒಂದು ಕೆಟ್ಟ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಆದ ಕಾರಣ ಇದನ್ನು ಪ್ರತಿಭಟಿಸಿ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇವತ್ತು. ಅಲ್ಲಿಂದ ಮುಂದಕ್ಕೆ ಇನ್ನೊಂದು ಏನು ಅಂತಂದರೆ, ಗುಜರಾತ್ ಹೈಕೋರ್ಟಲ್ಲಿ ಒಂದು ಆರ್ಡರ್ ಮಾಡಿದ್ದಾರೆ. ಏನು, ಅಂಗನವಾಡಿ ಕಾರ್ಯಕರ್ತರಿಗೆ ಕಾಯಂ ಮಾಡಬೇಕು, ಅವರಿಗೆ C ಮತ್ತು D group worker ಮಾಡಬೇಕು ಅಂತ ಹೇಳಿ ಒಂದು ಆರ್ಡ್ರು. ಒಂದು ಕೋರ್ಟ್ ಆರ್ಡ್ರು ಅಂದರೆ ಸರ್ಕಾರದವರು ಬೆದರ್ತಾರೆ. ನಾನು ಅನ್ಕೊಂಡಂಗೆ ಈ ಸರ್ಕಾರಗಳು ಬೆದರ್ತಾನೆ ಇಲ್ಲ. ಗ್ರಾಚ್ಯುಟಿ ಆ್ಯಕ್ಟ್ನ ಆರ್ಡ್ರ್ ಮಾಡಿದ್ರು ಅಲ್ಲಿ ಡೆಲ್ಲಿಲಿ ಮಾಡಿದ್ರು. ಅದನ್ನು ಎಲ್ಲ ಇಡೀ ಕರ್ನಾಟಕದಲ್ಲಿ ಯಾರು ಕೂಡ ಜಾರಿ ಮಾಡೋದಂಗೆ ಕಾಣ್ತಾ ಇಲ್ಲ. ಅದು ಕಾರಣ ಏನು ಅಂತಂದರೆ, ಇವರೆಲ್ಲ ವೀಕ್ ಪಾರ್ಟಿಗಳು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು. ಈ ಚಳುವಳಿ ಭಾಳ ವೀಕ್ ಆಯಿತು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಆದರೆ ಹಂಗೆ ತಿಳ್ಕೋಬಾರ್ದು, ಯಾರು ಕೂಡ ಯಾರು ತಿಳ್ಕೋಬಾರ್ದು. ಯಾವ ಚಳುವಳಿ ಕೂಡ ಯಾವತ್ತೂ ಫೇಲ್ ಆಗಿದ್ದಿಲ್ಲ. ನಾನು ನನ್ನ 40 ವರ್ಷಗಳ ಅನುಭವದಲ್ಲಿ ಯಾವುದೇ ಚಳುವಳಿಯೂ ಕೂಡ ಫೇಲ್ ಆಗಿದ್ದಿಲ್ಲ. ನಾವು ಗೆದ್ದೇ ಗೆಲ್ತೀವಿ, ನಮ್ಮ ಹೋರಾಟ ಏನಿದೆ ಅದು ಇನ್ನೂ ಮುಂದುವರಿಸ್ತೀವಿ ಅಂತೇಳಿ ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಸರ್, ನನ್ನ ಹೆಸರು ವೈ ಮಾದೇವಮ್ಮ ಅಂತೇಳಿ, mysuru ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನಾವು ಇವತ್ತು ಏನು DC ಅವರ ಮೂಲಕ ಎಲ್ಲ ಜಿಲ್ಲೆಗಳಲ್ಲಿ 27/1/2025ರಂದು AITUC ರಾಜ್ಯ ಸಮಿತಿ ತೀರ್ಮಾನದಂತೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಏನಪ್ಪ ಮನವಿ ಕೊಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಬೇಡಿಕೆಗಳನ್ನ ಈಡೇರಿಸುವ ಬಗ್ಗೆ ಮನವಿನ ಕೊಡ್ತಾ ಇದ್ದೇವೆ. ಈ ಬೇಡಿಕೆನ ಈಡೇರಿಸಲಿಲ್ಲ ಅಂದ್ರೆ 3ನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ಅಹೋರಾತ್ರಿ ಹೋರಾಟನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೇವೆ ಸರ್. ಏನಂದ್ರೆ, ಈಗಾಗಲೇ ಬೆಳಗಾಂನಲ್ಲಿ ನಡೆದಂತಹ ಖಾನಾಪುರ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಜಾರಿಗೆ ಬಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ 15,000, ಸಹಾಯಕಿಯರಿಗೆ 10,000 ಒಂದು ಗೌರವಧನನ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿ ಪ್ರಿಯಾಂಕಾ ಗಾಂಧಿಯವರು ಒಂದು ಭರವಸೆಯನ್ನ ಕೊಟ್ಟಿದ್ರು. ಅದನ್ನ ನಾವು 6ನೇ ಗ್ಯಾರಂಟಿ ಅಂತ ಹೇಳಿ ನಮ್ಮ ಒಂದು ಸಂಘಟನೆ ತೀರ್ಮಾನಿಸಿದೆ. ಈ 5 ಗ್ಯಾರಂಟಿಗಳು ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಆದ್ರೆ ದುಡಿತಕ್ಕಂತ ಮಹಿಳೆಯರಿಗೆ ಗೌರವಧನ ಅನ್ನೋ ಹೆಸರಿನಲ್ಲಿ ಶೋಷಣೆಯನ್ನ ಸರ್ಕಾರ ಮಾಡ್ತಾ ಇದೆ. ಆ ಒಂದು ಗೌರವಧನನ ಹೆಚ್ಚಿಸಬೇಕು. ನೀವೇ ಹೇಳಿಕೆ ಕೊಟ್ಟು ನೀವು ಗೆದ್ದು ಬಂದು 2 ವರ್ಷ ಆದ್ರೂ ಸಹ ನಮ್ಗೆ ಗೌರವಧನನ ಹೆಚ್ಚಳ ಮಾಡಿಲ್ಲ, ಹೆಚ್ಚಳ ಮಾಡ್ಬೇಕು ಅನ್ನೋದು ಒಂದು. ಮತ್ತೆ ನಿವೃತ್ತಿಯಾದಂತಹ ಕಾರ್ಯಕರ್ತೆಯರಿಗೆ ಗ್ರಾಚ್ಯುಟಿಯನ್ನ 1/4/23ರಿಂದ ಕೊಡ್ತೀವಿ ಅಂತ, 24ರಿಂದ ಕೊಡ್ತೀವಿ ಅಂತ ಸರ್ಕಾರ ಆದೇಶ ಮಾಡಿದೆ. ಆದ್ರೆ ನಿವೃತ್ತಿಯನ್ನ ಘೋಷಣೆ ಮಾಡಿರೋದು ಅಂಗನವಾಡಿ ಕಾರ್ಯಕರ್ತೆಯರಿಗೆ 2011 ಏಪ್ರಿಲ್ ಇಂದ.
ನಾವು ಸಂಘಟನೆಯಿಂದ ಕೇಳ್ತಾ ಇದ್ದೀವಿ, 2011ರಿಂದ ನಿವೃತ್ತಿ ಹೊಂದಿದಂತ ಎಲ್ಲ ಕಾರ್ಯಕರ್ತೆ ಸಹಾಯಕಿಯರಿಗೂ 1975ರ ಗ್ರಾಜ್ಯುಟಿ ಆಕ್ಟ್ ಪ್ರಕಾರ 5 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಆದಂಥವ್ರು, ಮರಣ ಹೊಂದಿದಂಥವ್ರು, ಮತ್ತೆ ಸ್ವಯಂ ನಿವೃತ್ತಿಯನ್ನ ಪಡ್ಕೊಂಡವರು ಎಲ್ಲರಿಗೂ ಸಹ ಒಂದು ಈ ಗ್ರಾಜ್ಯುಟಿ ಆದೇಶವನ್ನ ಜಾರಿ ಮಾಡಬೇಕು ಅಂತ ಬೇಡಿಕೆ ಇಟ್ಕೊಂಡಿದ್ದೀವಿ ಸರ್. ಮತ್ತೆ ಗುಜರಾತ್ನ ಹೈಕೋರ್ಟು ನಾಗರಿಕ ಸೇವೆ ಅಂತ ಹೇಳಿ ನಮ್ಮ ಒಂದು ಕೆಲಸವನ್ನ ಪರಿಗಣಿಸಿ ಇವರನ್ನ ಸಿ ಮತ್ತು ಡಿ ಗ್ರೂಪ್ ನೌಕರರಾಗಿ ಪರಿಗಣಿಸಬೇಕು ಅಂತ ಹೇಳಿ ಸರ್ಕಾರ ಗುಜರಾತ್ನ ಹೈಕೋರ್ಟ್ನಲ್ಲಿ ತೀರ್ಮಾನ ಆಗಿದೆ. ಅದೇ ರೀತಿ ನಾವು ಕೇಳ್ತಾ ಇರೋದು ನಮ್ಮನ್ನು ಸಹ ಸಿ ಮತ್ತೆ ಡಿ ಗ್ರೂಪ್ ನೌಕರರಾಗಿ ನಮ್ಮನ್ನ ಪರಿಗಣಿಸಿ ನಮ್ಮನ್ನ ಕಾಯಂ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೀವಿ ಸರ್. ಈಗಾಗಲೇ ನಾವು 50 ವರ್ಷದಿಂದ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಮಾಡ್ಕೊಂಡು ಪ್ರತಿ ಒಂದು ಸಲ ಹೋರಾಟಕ್ಕೆ ಹೋದಾಗ್ಲೂ 500, 1000, 250 ಇಷ್ಟನ್ನೇ ಒಂದು ಜಾಸ್ತಿ ಮಾಡೋದು ಮತ್ತೆ ಕಣ್ಣೊರೆಸೋ ಒಂದು ತಂತ್ರನ ಮಾಡ್ತಾ ಇದೆ. ಆದ್ರೆ ನಮ್ಗೆ ಇತ್ತೀಚೆಗೆ ಕೆಲಸದ ಒತ್ತಡ ತುಂಬಾ ಆಗ್ತಾ ಇದೆ ಸರ್. ಮೊಬೈಲ್ನಲ್ಲಿ 50,000, 60,000 ಸಂಬಳನ ತಗೊಳ್ತಕ್ಕಂತಹ ಸರ್ಕಾರಿ ಟೀಚರ್ಸ್ಗಳು ಏನ್ ಕೆಲಸ ಮಾಡ್ತಾರೆ ಶಿಕ್ಷಕರಾಗಿ, ಅವರಿಗೆ ಅಷ್ಟು ಟಾರ್ಚರ್ ಇಲ್ಲ. ನಮ್ಗೆ ಪೋಷನ್ ಟ್ರ್ಯಾಕರ್ನಲ್ಲಿ ಎಂಟ್ರಿ ಮಾಡ್ಬೇಕಂತೇಳಿ ಸರ್ಕಾರ ಏನು ಒಂದು ಒತ್ತಡನ ತರ್ತಾ ಇದೆ ಅಂತಂದ್ರೆ ನೆಟ್ವರ್ಕ್ ಸಿಗೋದಿಲ್ಲ ಸರ್. ನಾವು ಕೆಲಸ ಮಾಡೋ ಸ್ಥಳದಲ್ಲಿ 10 ಗಂಟೆ ಒಳಗಡೆ ನಾವು ಎಷ್ಟು ಮಕ್ಕಳು ಬಂದಿರ್ತಾರೆ ಅಷ್ಟು ಮಕ್ಕಳನ್ನ ಫೋಟೋ ಕ್ಯಾಪ್ಚರ್ ಮಾಡಿ ಅದನ್ನ ಅಪ್ಲೋಡ್ ಮಾಡ್ಬೇಕು, ಅಷ್ಟೇ ಮಕ್ಕಳಿಗೆ ಫೀಡಿಂಗ್ ಅನ್ನ ವಿತರಣೆ ಮಾಡ್ಬೇಕು ಅಂತ. ಹೇಗಪ್ಪ ಅಂದ್ರೆ ಅದಕ್ಕಿಂತ ಹೆಚ್ಚು ಈಗ ನಮ್ಗೆ ಏನಾಗ್ತಾ ಇದೆ, ಸರ್ಕಾರಿ ಶಾಲೆ ಸರ್ಕಾರಿ ಅಂಗನವಾಡಿ ಅಂತಂದ್ರೆ ಈ ಪೋಷಕರಲ್ಲೆಲ್ಲೂ ಶಿಸ್ತು ತಗೊಂತಾ ಇಲ್ಲ ಅವ್ರುಗಳು. ಅವ್ರೇನ್ ಮಾಡ್ತಾರೆ, 10 ಗಂಟೆಗೆ ಒಂದ್ ಮಗು, 10:30ಗೆ ಒಂದ್ ಮಗು ಹಿಂಗ್ ಕಳಿಸ್ತಾನೆ ಇರ್ತಾರೆ. ಸಮಯದ ಒಂದು ಪರಿಪಾಲನೆನ ಮಾಡ್ತಾ ಇಲ್ಲ, ತುಂಬಾನೇ ಅದು ಇದಾಗ್ತಾ ಇದೆ. ಆ ಮಕ್ಕಳನ್ನ ತಗೊಂಬಂದ್ ತಗೊಂಬಂದ್ ಬಿಟ್ಟಂಗೆ ನಾವು ಆ ಮಕ್ಳನ್ನ ಕೂರ್ಸ್ಕೊಂಡು ಮಕ್ಳಿಗೆ ಫೀಡಿಂಗ್ ಪೌಷ್ಟಿಕ ಆಹಾರ ಅಂತ ಕೊಡ್ತಾ ಇದ್ವಿ. ಆದ್ರೆ ಈಗ ಒಂದು ತಿಂಗಳಿಂದ ಏನ್ ಮಾಡಿದೆ, ಈ ಜನವರಿಯಿಂದ ಫೋಟೋ ಕ್ಯಾಪ್ಚರ್ ಮಾಡ್ಬೇಕು ಅನ್ನೋ ಒಂದು ಒತ್ತಡನ ತಂದಿದೆ ಸರ್. ಆ ಫೋಟೋ ಕ್ಯಾಪ್ಚರ್ ಮಾಡಕ್ಕೆ ನೆಟ್ವರ್ಕ್ ಸಿಗೋದಿಲ್ಲ, ತುಂಬಾನೇ ಕಷ್ಟ ಆಗ್ತಾ ಇದೆ. ಮತ್ತೆ ಮನೆ ಮಕ್ಕಳಿಗೆ ಫುಡ್ ಕೊಡ್ಬೇಕಾದ್ರೂ ಸಹ ಫೋಟೋ ಕ್ಯಾಪ್ಚರ್ ಮಾಡ್ಬೇಕಂತ ಆ ಒಂದು ಪುಷ್ಟಿ ಅನ್ನೋ ಒಂದು ಪೌಡರ್ ಅನ್ನ ಕೊಡ್ತಾ ಇದೆ, ಅದನ್ನು ಸಹ ಮಕ್ಕಳು ತಿನ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.